ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ಮಿಣಜೇನಹಳ್ಳಿಯಲ್ಲಿ ದುರ್ಘಟನೆ ನಡೆದಿದೆ. ಗ್ರಾಮದ 60 ವರ್ಷದ ವೆಂಕಟರಮಣಪ್ಪ ಮನೆಯಲ್ಲಿ ಸಾವನ್ನಪ್ಪಿದ್ದು ಸಾವಿನ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಗ್ರಾಮದ 8ಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದು ಅಸ್ವಸ್ಥರನ್ನು ಕೋಲಾರದ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಪಂಚಾಯಿತಿ ವತಿಯಿಂದ ಮನೆ ಮನೆಗೆ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಚರಂಡಿ ಒಳಗಡೆ ಅಳವಡಿಸಲಾಗಿದ್ದು ಇದರಿಂದ ನೀರು ಕಲುಷಿತಗೊಂಡು ವ್ಯಕ್ತಿ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಇದೇ ನೀರನ್ನು ಸೇವಿಸಿರುವ ಗ್ರಾಮದ ಇನ್ನುಳಿದವರು ಅಸ್ವಸ್ಥಗೊಂಡಿದ್ದಾರೆ ಎನ್ನಲಾಗಿದೆ. ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮೆಣಸಿನಹಳ್ಳಿಯಲ್ಲಿ ಗ್ರಾಮದಲ್ಲಿ ಮನೆ ಮನೆ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಅನ್ನು ಸರಿಪಡಿಸುವಂತೆ ಗ್ರಾಮಸ್ಥರು ಹಲವಾರು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದ್ರು. ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳ ಎಡವಟ್ಟಿನಿಂದ ಈ ದುರ್ಘಟನೆ ನಡೆಯಲು ಕಾರಣವಾಗಿದೆ ಎನ್ನಲಾಗಿದೆ. ಇನ್ನು ಕಲುಷಿತ ನೀರು ಸೇವಿಸಿ ಅಸ್ವಸ್ಥಗೊಂಡಿರುವ ರಾಜಮ್ಮ ವೆಂಕಟರಾಮಪ್ಪಗೆ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಜಯಮ್ಮ ರತ್ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಇನ್ನು ಘಟನೆ ಕುರಿತು ಗ್ರಾಮಕ್ಕೆ ಗ್ರಾಮವೇ ಡಿಎಚ್ ಡಾಕ್ಟರ್ ಜಗದೀಶ್, ಜಿಲ್ಲಾ ರಕ್ಷಣಾಧಿಕಾರಿ ನಾರಾಯಣ್, ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ ಸೇರಿದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಕಲುಷಿತ ನೀರು ಸೇರ್ಪಡೆಯಾಗಿರುವ ಶಂಕೆಯೂ ಸಹ ವ್ಯಕ್ತವಾಗಿದ್ದು, ಗ್ರಾಮದಲ್ಲಿ ಆತಂಕದ ಛಾಯೆ ಆವರಿಸಿದೆ. ಅಧಿಕಾರಿಗಳ ಪರಿಶೀಲನೆ ನಂತರ ಸತ್ಯಾಸತ್ಯತೆ ಹೊರಬರಲಿದೆ. ಇನ್ನು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವಿದ್ರೂ ಸಮರ್ಪಕವಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಪಂಚಾಯಿತಿ ವತಿಯಿಂದ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಮೂಲಕ ಬರುವ ನೀರನ್ನು ಅಡುಗೆಗೆ ಬಳಸಿಕೊಳ್ಳಲಾಗುತ್ತಿದ್ದು, ನೀರು ಕಲುಷಿತಗೊಂಡಿರುವ ಕಾರಣಕ್ಕೆ ಗ್ರಾಮದಲ್ಲಿರುವ ಪ್ರತಿಯೊಂದು ಮನೆಯಲ್ಲಿರುವ ಒಬ್ಬೊಬ್ಬರಿಗೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತಿದೆ ಎನ್ನುವುದು ಗ್ರಾಮಸ್ಥರ ಗಂಭೀರ ಆರೋಪವಾಗಿದೆ.
ನೀರಿನ ಸಮಸ್ಯೆ ಜಾಸ್ತಿ. ಎಲ್ಲ ಪೈಪ್ ಲೈನ್ ಎಲ್ಲ ಕಾಲುವೆಗಳಲ್ಲಿ ಹಾಕಿರೋದು. ನಾವು ಯಾವಾಗ ಒಂದು 3-4 ಸಲ ಹೋಗಿ PDO ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾನೆ ಇದ್ದೀವಿ. ಆದ್ರೂ ಅವರು ಯಾವುದೇ ಕೇರ್ಲೆಸ್, ಸುಮ್ಮನೆ ಬರ್ತಾರೆ ಹೋಗ್ತಾರೆ. ಅವ್ರಿಗೆ ಬೇಕಾಗಿರೋರಿಗೆ ನಮ್ಮೂರಲ್ಲಿ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಕೆಲಸನೂ ರೆಡಿಯಾಗಿ ಮಾಡ್ತಾರೆ. ಆದರೆ ಅವ್ರ ಬಿಲ್ಗಳು ಮಾಡ್ಕೊಳ್ಳೋಕೆ ಇವರು ರಾಜಕೀಯ ಒತ್ತಡದಿಂದ ಬೇರೆಯವರು ಸಪೋರ್ಟ್. ನೀರಿನ ಪ್ರಾಬ್ಲಮ್ ಜಾಸ್ತಿ ಎಲ್ಲ ಕಾಲುವೆಗಳಲ್ಲಿದೆ.
ಹ್ಞೂ
ಇವಾಗ ಟೋಟಲ್ 5-6 ಜನ ಅಡ್ಮಿಟ್ ಆಗಿದ್ದಾರೆ. ಇವಾಗ ಒಂದು ಡೆತ್ ಆಗಿದೆ.
ಹ್ಞೂ ಅವರು ಹೆಂಗೆ?
ಇದೇ ಸಮಸ್ಯೆ, ಅವ್ರಿಗೂ ವಾಂತಿ ಭೇದಿ, ಬೇರೆ ಏನೂ ಇಲ್ಲ, BP sugar ಏನೂ ಇಲ್ಲ.
ಬೇರೆ ಏನಾರು ಕಾಯಿಲೆ ಇತ್ತು ಅವ್ರಿಗೆ? ಎಷ್ಟು ವರ್ಷ ಅವ್ರಿಗೆ?
ಅವ್ರಿಗಾಗಿದೆ ಒಂದು 60 ವರ್ಷ ಆಗಿದೆ.
ಈಗ?
ಇವರೆಲ್ಲ ಆಗಿದೆ ಸರ್, ಒಂದೇ ಫ್ಯಾಮಿಲಿ ಇಲ್ಲ. ಇವಾಗ ಟೋಟಲ್ 7-8 ಜನ ಅಡ್ಮಿಟ್ ಆಗಿದ್ದಾರೆ.
ಹ್ಞೂ.
ಜಾಸ್ತಿ ತುಂಬ ಜನ ಹಂಗೆ ತೋರಿಸ್ಕೊಳ್ತಾ ಇದ್ದಾರೆ. ಡೈಲಿ ಹೋಗಿ ಬರೋದು, ಮನೆ ಮನೆಗೂ ಇದೆ ಕಾಯಿಲೆ ಈಗ.
ಇನ್ನು ಆರೋಗ್ಯ ಇಲಾಖೆಯ ಸರ್ವೇಕ್ಷಣಾಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದ್ದು, ಹವಾಮಾನ ಬದಲಾವಣೆಯಿಂದಾಗುವ ರೋಗಗಳು ಹಾಗೂ ಶುಚಿತ್ವದ ಬಗ್ಗೆ ಸ್ಥಳೀಯ ಪಂಚಾಯಿತಿ ಸಹಯೋಗದೊಂದಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ನಡೆಸಬೇಕಿತ್ತು. ಆದರೆ ಯಾವುದೇ ರೀತಿಯ ಅರಿವು ಕಾರ್ಯಕ್ರಮ ಮೂಡಿಸದೇ ಇರುವುದರ ಜೊತೆಗೆ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಘಟನೆಗೆ ಕಾರಣ ಎನ್ನಲಾಗಿದ್ದು, ಈ ಬಗ್ಗೆ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಅತ್ಯಗತ್ಯವಾಗಿದೆ ಎನ್ನುವುದು ಗ್ರಾಮಸ್ಥರ ಒತ್ತಾಯ.
ನಮ್ಮೂರಲ್ಲಿ 15 ದಿನದಿಂದ ಒಬ್ರು ತಬ್ರು ಮೋಷನ್ಸ್ ಆಗ್ತಿದೆ. ನಾವೇನಾದರೂ ಫುಡ್ಡು ಮನೇಲಿ ತಿನ್ನೋ ಫುಡ್ಸು, ಔಟ್ಸೈಡ್ ಫುಡ್, ಗೋಬಿ, ಪಾನಿಪುರಿ ಆ ಥರ ತಿಂದು ಮಕ್ಳಿಗಾಗಿದೆ ಅಂದ್ಕೊಂಡೆ. ಫಸ್ಟ್ ನಮ್ಮ ಮನೇಲಿ ನಮ್ಮ ಅಕ್ಕ ಅವ್ರಿಗೊಬ್ರು ಆಗಿದ್ದರು, ಅವ್ರಿಗೆ ಹಾರ್ಟ್ ಪೇಷಂಟು, ಆ ಥರ ಆಗಿದೆ ಅಂದ್ಕೊಂಡ್ವಿ. ಮತ್ತೆ ನನ್ನ ಮಗನಿಗೆ ಅದೇ ಥರ ಆಯಿತು. ತುಂಬ ಸುಸ್ತಾಗ್ಬಿಟ್ಟು ಇನ್ನಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಕರ್ಕೊಬಂದ್ವಿ.
ಲೋಗ ಒಂಚೂರು ಮುಂದೆ ಇಡು.
ಆದರೆ ಒಬ್ಬರು ತಪ್ಪಿದ್ರೆ ಒಬ್ರಿಗೆ ಈ ಥರ ಆಗ್ತಿದೆ. ಅದಕ್ಕೆ ವಾಟರ್ ಇನ್ಫೆಕ್ಷನ್ ಅಂದ್ಕೊಂಡಿದ್ದೆ ನಾನು. ಮತ್ತು ಇಲ್ಲಿ ಹಾಸ್ಪಿಟ್ಲ್ ಬಂದರೆ ಫುಡ್ ಇನ್ಫೆಕ್ಷನ್ ಇಲ್ಲ ವಾಟರ್ ಇನ್ಫೆಕ್ಷನ್ ಆಗಿರುತ್ತೆ ಅಂತ ಹೇಳಿದ್ದಾರೆ ಸರ್. ಈಗ ನಮ್ಮ ಮನೇಲೇ 4 ಮೆಂಬರ್ಸ್ಗೆ ಆ ಥರ ಆಯಿತು. ಈಗ ನಮ್ಮ ಅತ್ತೆ ಮೊನ್ನೆ ನೈಟ್ ಚೆನ್ನಾಗಿದ್ದವ್ರು ಮಾರ್ನಿಂಗ್ ಸಡನ್ನಾಗಿ ಒಂದು 10 ಟೈಮ್ಸ್ ಮೋಷನ್ಸ್ ಆಗಿ ಅಡ್ಮಿಟ್ ಆಗಿದ್ದಾರೆ. ಈಗ ರೀಸೆಂಟ್ಲಿ ಊರಲ್ಲಿ ಡೆತ್ ಕೂಡ ಆಗಿದೆ ಅಂತ ಗೊತ್ತಾಯ್ತು ಸರ್. ಆ ಥರ ವಾಟರ್ ಪ್ರಾಬ್ಲಮ್ ಇರ್ಬೋದು ಅಂತ ನಮ್ಮ ಅಂದ್ಕೊಂಡಿದ್ದೀವಿ ಸರ್ ನಾವು.
Satish, ENEWS TV, Kolar.